Hassan taluk Shantigrama ಹೋಬಳಿ ಚಿಗಳ್ಳಿ ಗ್ರಾಮದ ಸರ್ವೆ ನಂಬರ್ 38 ಹಾಗೂ 206ರಲ್ಲಿ ಮಂಜೂರಾಗಿರುವ ಕಲ್ಲು ಗಣಿಗಾರಿಕೆ ಮತ್ತು ಕ್ರಷರ್ ಪರವಾನಗಿಗಳನ್ನು ರದ್ದುಪಡಿಸಿ ರೈತರು ಉಳುಮೆ ಮಾಡ್ತಾ ಇರುವ ಜಮೀನನ್ನ ರೈತರಿಗೆ ಮಂಜೂರು ಮಾಡಿಕೊಡುವುದು ಹಾಗೂ ಮಂಜೂರಾದ ಜಮೀನಿನ ದುರಸ್ತಿ ಮಾಡಿಕೊಡಲು ಆಗ್ರಹಿಸಿ ಚಿಗಳ್ಳಿ ಗ್ರಾಮಸ್ಥರು ಡಿಸಿ ಕಚೇರಿಯ ಮುಂದೆ ಪ್ರತಿಭಟಿಸಿ ಜಿಲ್ಲಾಡಳಿತಕ್ಕೆ ಮನವಿಯನ್ನು ಸಲ್ಲಿಸಿದರು. ಸರ್ವೆ ನಂಬರ್ 38 ಮತ್ತು 206ರ ಜಮೀನಿನಲ್ಲಿ ರೈತರು ವರ್ಷಗಳಿಂದ ಉಳುಮೆ ಮಾಡಿಕೊಂಡು ಬಂದರೂ ಕೆಲವು ಅಧಿಕಾರಿಗಳು ಕಲ್ಲು ಗಣಿಗಾರಿಕೆ ಮತ್ತು ಕ್ರಷರ್ ಪರವಾನಗಿಗಳನ್ನು ಮಂಜೂರಾಗಿಸುವುದಾಗಿ ಆರೋಪಿಸಿದರು. ಅವರು ತಕ್ಷಣವೇ ಈ ಪರವಾನಗಿಗಳನ್ನು ರದ್ದುಪಡಿಸಿ ರೈತರಿಗೆ ಕಾನೂನುಬದ್ಧವಾಗಿ ಜಮೀನನ್ನ ಮಂಜೂರಾತಿ ನೀಡಬೇಕೆಂದು ಒತ್ತಾಯಿಸಿದರು. ಈಗಾಗಲೇ ಉಂಟಾಗಿರುವ ಹಾನಿಯನ್ನ ದುರಸ್ತಿ ಮಾಡಬೇಕು ಎಂದು ಎನ್ಕೆ ಶಿವಕುಮಾರ್ ಹೇಳಿದರು.
ನಾವು ಚಿಗಳ್ಳಿ ಗ್ರಾಮಸ್ಥರು ಪರವಾಗಿ ಹೋರಾಟ ಮಾಡ್ತಾ ಇದೀವಿ. ಎಲ್ಲ ಸಹ ಚಿಗಳ್ಳಿ ಗ್ರಾಮಸ್ಥರು ಬಂದಿದ್ದಾರೆ. ಉದ್ದೇಶ ಏನಪ್ಪಾ ಅಂದ್ರೆ, ಇದು ಚಿಗಳ್ಳಿ ಗಣಿಗಾರಿಕೆ ಬಗ್ಗೆ ನೀವು ಕೇಳಿರ್ಬೋದು. ಪ್ರತಿ ದಿವಸ ಎಲ್ಲ ಸುಮಾರು 6 ತಿಂಗಳಿಂದ ವರ್ಷದಿಂದ ಇದು ನಡೀತಲೇ ಇದೆ. ಯಾಕಪ್ಪ ಅಂದ್ರೆ, ಏನು ಈ ಗ್ರಾಮಸ್ಥರು ಜಮೀನನ್ನ ಉಳುಮೆ ಮಾಡ್ತಾ ಇದ್ದಾರೆ, ಆ ಜಮೀನನ್ನ ಉಳುಮೆ ಮಾಡೋ ಜಮೀನನ್ನ ಇವತ್ತು ಮೊನ್ನೆ AC ಅವರು ಮಕರ ಸಂಕ್ರಾಂತಿ ಹಬ್ಬದ ದಿನ ಏನು ಗಣಿಗಾರಿಕೆ ಮತ್ತೆ ಕೊಡೋದಕ್ಕೆ ಹೋಗಿದ್ದಾರೆ. ರಜೆ ಇತ್ತು, ಹಬ್ಬ ಇತ್ತು, ಜನಗಳು ಅವತ್ತು ಆ ಸ್ಥಳಕ್ಕೆ ಬರಲ್ಲ ಅನ್ನೋ ಒಂದು ವಾಸ್ತವ ತಿಳಿದು ಇವತ್ತು ಆ ಕ್ರಷರ್ ಕಲ್ಲು ಗಣಿಗಾರಿಕೆ ಏನು ನಡೀತಾ ಇದೆ ಅಲ್ಲಿ ಪಕ್ಕ ಮತ್ತೆ ಉಳುಮೆ ಮಾಡ್ತಾರ ಜಮೀನನ್ನೇ ಮತ್ತೆ ಗಣಿಗಾರಿಕೆಗಳಿಗೆ ರಾಜಕೀಯ ಪ್ರಭಾವ ಇರೋರಿಗೆ ಮಂಜೂರು ಮಾಡಕ್ ಹೋಗಿದ್ದಾರೆ. ನಾವು ತುಂಬಾ ಸಲ ಜಿಲ್ಲಾಧಿಕಾರಿಗಳಿರ್ಬೋದು, ತಾಲೂಕು ಅಧಿಕಾರಿಗಳಿರ್ಬೋದು, ಕೃಷ್ಣ ಬೈರೇಗೌಡ ಸಚಿವರಿಗಿರ್ಬೋದು, ಎಲ್ಲ ಕಡೆ ನಾವು ಅರ್ಜಿ ಬರ್ದಿದ್ದೀವಿ. ಮತ್ತೆ ಇವರಿಗೆ ತುಂಬಾ ಸಲ ಸ್ಟ್ರೈಕ್ ಮಾಡಿದೀವಿ, ಹೋರಾಟ ಮಾಡಿದೀವಿ, ಉಪವಾಸ ಸತ್ಯಾಗ್ರಹ ಕೂತಿದೀವಿ. ಇದಕ್ಕೆ ನಿಮಗೆ ಗೊತ್ತಿರ್ಬೋದು, ಜಿಲ್ಲಾಧಿಕಾರಿಗಳು ಅವಾಗ ಉಪವಾಸ ಸತ್ಯಾಗ್ರಹ ಕೂತ್ಕೊಂಡಾಗ ನಿಮಗೆ ನ್ಯಾಯ ಕೊಡಿಸ್ತೀವಿ, ನಾವೇ ನೇರವಾಗಿ ಬಂದು ನಿಮ್ಮ ಅದ್ರ ಬಗ್ಗೆ ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿವರೆಗೂ ಜಿಲ್ಲಾಧಿಕಾರಿಗಳು ಯಾವುದೇ ತರದ ಕ್ರಮ ತಗೊಂಡಿಲ್ಲ. ಅದಕ್ಕೆ ಹಿಂದ್ಗಡೆ ನಮ್ಮ ಈಗ ಬಂದಿರುವಂತ ಜಗದೀಶ್ ಗಂಗಣ್ಣನವರು ಯಾವ ರೀತಿ ಇದ್ದಾರೆ ಅಂದ್ರೆ, ಇವತ್ತು ಈ ಸಾರ್ವಜನಿಕರಿಗೆ, ಬಡವರಿಗೆ ನ್ಯಾಯ ಸಿಗ್ಬೇಕಾದ್ರೆ ಒಂದು ಖಾತೆ ಮಾಡಿಸ್ಕೊಳಕಾದ್ರೆ ಟೈಮ್ ಇರಲ್ಲ.
ಪ್ರತಿಭಟನೆಯಲ್ಲಿ ಗ್ರಾಮದ ಮಂಜೇಗೌಡ, ಸುನೀಲ್, ವರದರಾಜು, ಗೌಡಪ್ಪ, ರಾಮಲಿಂಗೇಗೌಡ, ಕುಮಾರ್ ಇತರರು ಉಪಸ್ಥಿತರಿದ್ದರು.